ಒಮ್ಮೆ ಚಂದ್ರನು ಗಣೇಶನನ್ನು ನೋಡಿ ನಗುತ್ತಾರೆ. ಆದರೆ ಆ ನಗುವಿಗೆ ಬಂದ ಶಿಕ್ಷೆ ಯಾವುದು ಗೊತ್ತಾ? ಇಂದಿಗೂ ನಾವು ಏಕೆ ಗಣೇಶ ಚತುರ್ಥಿಯಂದು ಈ ತಪ್ಪು ಮಾಡಬಾರದು ಎಂದು ಹೇಳುತ್ತಾರೆ? ಈ ಅಚ್ಚರಿಯ ಕತೆ ನಿಮಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ತಪ್ಪು ನೀವೇನಾದರೂ ಮಾಡಿದರೆ ಅಥವಾ ಮಾಡ್ತಿದ್ರೆ ಇನ್ನು ಮುಂದೆ ಈ ತಪ್ಪನ್ನು ಮಾಡಬೇಡಿ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ದಿನ ಬರ್ತಾನೆ ಇರ್ತವೆ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಒಂದು ಬಾರಿ ಗಣೇಶನು ಅಥವಾ ಮೂಷಿಕ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದರು. ಆ ರಾತ್ರಿ ಭಕ್ತರು ಮಾಡಿದ ಪೂಜೆಯಿಂದ ಗಣಪತಿ ತುಂಬ ತೃಪ್ತಿಯಿಂದ ಮೋದಕ, ಲಡ್ಡು, ಹಲವಾರು ಪಾಕಗಳು ತಿಂದು ಹೊರಟರು. ಅವರ ಹೊಟ್ಟೆ ತುಂಬ ತುಂಬಿ ನಡುಗಿ ನಿಧಾನವಾಗಿತ್ತು. ಅದೇ ಸಮಯದಲ್ಲಿ ಚಂದ್ರನು ಆಕಾಶದಲ್ಲಿ ಪ್ರಕಾಶಿಸುತ್ತಿದ್ದನು. ಗಣೇಶನ ದೇಹವನ್ನು ನೋಡಿ ಅವನು ಅಹಂಕಾರದಿಂದ ನಗುತ್ತಿದ್ದರು. ಇಷ್ಟು ದಪ್ಪ ದೇಹ, ಇಲಿ ವಾಹನ, ಇಂತಹ ದೇವರು ಹೇಗೆ ಪೂಜೆಗೆ ಅರ್ಹ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ನಗುತ್ತಾರೆ. ಇದು ಗಣೇಶನಿಗೆ ತಿಳಿದು ಕೋಪಗೊಂಡರು. ಹೇ ಚಂದ್ರ, ನಿನ್ನ ಸೌಂದರ್ಯಕ್ಕೆ ಅಹಂಕಾರ ಬೇಡ. ಇಂದಿನಿಂದ ನಿನ್ನನ್ನು ನೋಡಿದವರು ಅಪವಾದಕ್ಕೆ ಒಳಗಾಗುತ್ತಾರೆ. ಯಾರಾದರೂ ಭಾದ್ರಪದ ಮಾಸದ ಶುಕ್ಲ ಚತುರ್ಥಿ ದಿನ ನಿನ್ನನ್ನು ನೋಡಿದರೆ ಅವರು ಅಸತ್ಯದ ಅಪಾಯಕ್ಕೆ ಗುರಿಯಾಗುತ್ತಾರೆ ಎಂದು ಶಾಪವನ್ನು ಕೊಡುತ್ತಾರೆ. ನಂತರ ಚಂದ್ರನು ಪಶ್ಚಾತ್ತಾಪಪಟ್ಟರು. ಚಂದ್ರನ ಕೈ ಮುಗಿದು ಪ್ರಾರ್ಥಿಸಿದರು. ಸ್ವಾಮಿ, ನಾನು ತಪ್ಪು ಮಾಡಿದ್ದೇನೆ, ದಯವಿಟ್ಟು ಶಾಪವನ್ನು ಶಮನ ಮಾಡಿ ಎಂದು ಗಣೇಶನಿಗೆ ಚಂದ್ರ ಬೇಡಿಕೊಳ್ಳುತ್ತಾರೆ. ಗಣೇಶನು ದಯಪಾಲಿಸಿ ಹೇಳಿದರು, ಸರಿ, ನಿನ್ನನ್ನು ನೋಡಿದವರು ದೋಷಕ್ಕೆ ಒಳಗಾಗುತ್ತಾರೆ. ಆದರೆ ಆ ದೋಷದಿಂದ ತಪ್ಪಿಸಿಕೊಳ್ಳಲು ಶ್ರೀಕೃಷ್ಣನ ಶಮನ ಕಥೆ ಹೇಳಿದ ಸಮಸ್ತಕ ಮಣಿ ಕಥೆ ಅಥವಾ ಸತ್ಯವಂತಿಕೆ ಗಣೇಶ ಚಂದ್ರ ದರ್ಶನದ ಕಥೆ ಕೇಳಿದರೆ ಅಥವಾ ನನ್ನನ್ನು ಪೂಜಿಸಿದರೆ ಆ ದೋಷ ಮಾಯವಾಗುತ್ತದೆ ಎಂದು ಗಣೇಶ ಚಂದ್ರನಿಗೆ ಹೇಳುತ್ತಾರೆ. ಈ ಘಟನೆಯಿಂದ ಗಣೇಶ ಚತುರ್ಥಿ ದಿನ ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆ ಇದೆ. ಅದೇ ಕಾರಣಕ್ಕೆ ಚಂದ್ರದರ್ಶನದ ದೋಷ ಎಂಬ ಶ್ರದ್ಧೆ ಇದೆ. ಗಣೇಶನು ಚಂದ್ರನಿಗೆ ಶಾಪ ನೀಡಿದ ನಂತರ ಚಂದ್ರ ತುಂಬ ದುಃಖದಿಂದ ದೇವರುಗಳ ಬಳಿಗೆ ಹೋಗುತ್ತಾರೆ.
ಅವರು ಹೇಳಿದರು, ನೀನು ಗಣೇಶನನ್ನು ನಿಂದಿಸಿ ದೊಡ್ಡ ತಪ್ಪು ಮಾಡಿದ್ದೀಯ. ಈಗ ಪರಿಹಾರವೇನೆಂದರೆ ಅವರನ್ನೇ ಪ್ರಾರ್ಥಿಸಬೇಕು, ಬೇರೆ ದಾರಿಯಿಲ್ಲ ಎಂದು ದೇವತೆಗಳು ಹೇಳುತ್ತಾರೆ. ಚಂದ್ರನು ತಕ್ಷಣ ಗಣಪತಿ ಹತ್ತಿರ ಹೋಗಿ, ಪ್ರಭು, ನನ್ನ ತಪ್ಪನ್ನು ಕ್ಷಮಿಸಿ, ನಾನು ಅಹಂಕಾರದಿಂದ ನಿನ್ನನ್ನು ನಿಂದಿಸಿದೆ, ದಯವಿಟ್ಟು ಕೃಪೆ ತೋರಿ ಎಂದು ಬೇಡಿಕೊಳ್ಳುತ್ತಾರೆ. ಗಣೇಶನು ದಯೆಯಿಂದ ಹೀಗೆ ಹೇಳಿದರು, ಚಂದ್ರ, ನಿನ್ನ ಪ್ರಕಾಶ ಜಗತ್ತಿಗೆ ಬೇಕು. ನಿನ್ನ ಶಾಪ ಶಾಶ್ವತ ಇರಲಾರದು. ಆದರೆ ನೀನು ನಿಂದಿಸಿದ ಕಾರಣ ನನಗೆ ಪಾಠವಾಗಲು ನಾನು ಈ ನಿಯಮ ಇಟ್ಟಿದ್ದೇನೆ ಎಂದು ಹೇಳುತ್ತಾರೆ. ಒಂದನೇದು, ಗಣೇಶ ಚತುರ್ಥಿ ದಿನ ನಿನ್ನನ್ನು ನೋಡಬಾರದು. ಎರಡನೇದಾಗಿ, ನೋಡಿದರೆ ಆ ವ್ಯಕ್ತಿಗೆ ಸುಳ್ಳು ಆರೋಪಗಳು ಬಂದು ಕಷ್ಟ ಅನುಭವಿಸುತ್ತಾರೆ. ಮೂರನೇದಾಗಿ, ಆದರೆ ಅವರು ನನ್ನ ಹೆಸರು ಜಪಿಸಿದರೆ ಅಥವಾ ಸಮಸ್ತ ಕಮ್ಮಣಿ ಕತೆ ಕೇಳಿದರೆ ದೋಷವು ತಕ್ಷಣ ಹೋಗುತ್ತದೆ ಎಂದು ಹೇಳುತ್ತಾರೆ. ಗಣೇಶ ಚತುರ್ಥಿ ದಿನ ಚಂದ್ರದರ್ಶನ ತಪ್ಪಿಸಿಕೊಳ್ಳುತ್ತಾರೆ. ಜನರು ಆ ರಾತ್ರಿ ಹೊರಗೆ ನೋಡದೆ ಎಚ್ಚರಿಕೆಯಿಂದ ಇರುತ್ತಾರೆ. ತಪ್ಪಾಗಿ ನೋಡಿದರೆ ಓಂ ಗಣ ಗಣಪತಾಯೇ ನಮಃ ಎಂಬ ಈ ಮಂತ್ರವನ್ನು ಜಪಿಸುವುದು ಅಥವಾ ಸಮಸ್ತ ಕಮ್ಮಣಿ ಕತೆ ಕೇಳುವುದು ಪರಿಹಾರ. ಈ ಕಥೆಯ ಅರ್ಥ ಅಹಂಕಾರದಿಂದ ನಾಶ, ವಿನಯದಿಂದ ಕೃಪೆ. ಸಮಸ್ತ ಕಮಣಿ ಕತೆ. ಶ್ರೀಕೃಷ್ಣನ ಕಾಲದಲ್ಲಿ ಪ್ರಸಿದ್ಧ ಶ್ರೀಕೃಷ್ಣನು ಸಹ ಚಂದ್ರದರ್ಶನದ ದೋಷಕ್ಕೆ ಒಳಗಾಗಿ ಸುಳ್ಳು ಆರೋಪಕ್ಕೆ ಗುರಿಯಾದರು. ನಂತರ ಅವರು ಗಣೇಶನ ಮಾರ್ಗದರ್ಶನದಿಂದ ಮುಕ್ತಿ ಪಡೆದರು. ಈ ಕಥೆಯ ಕಾರಣದಿಂದ ಭಾದ್ರಪದ ಶುಕ್ಲ ಚತುರ್ಥಿಗೆ ದೋಷಹರ ಚತುರ್ಥಿ ಎಂದು ಹೆಸರಾಗಿದೆ. ಕೆಲ ಶಾಸ್ತ್ರಗಳಲ್ಲಿ ಇಂದು ಚಂದ್ರದರ್ಶನದ ನಿಯಮ ಎಂದು ಉಲ್ಲೇಖಿಸಲಾಗಿದೆ. ಶಾಪದ ಪರಿಣಾಮ. ಗಣೇಶನ ಶಾಪದ ನಂತರ ಚಂದ್ರನು ಆಕಾಶದಲ್ಲಿ ತನ್ನ ಪ್ರಕಾಶ ಕಳೆದುಕೊಂಡನು. ಅವನು ಮುಖಂಗಿ ತನ್ನ ಹೊಳಪು ಕಳೆದುಕೊಂಡು ಚಂದ್ರನಿಲ್ಲದೆ ಜಗತ್ತು ಕತ್ತಲಾಗಿ ಹೋಯಿತು. ದೇವತೆಗಳೆಲ್ಲ ವಿಷ್ಣುವಿನ ಹತ್ತಿರ ಹೋದರು. ಸ್ವಾಮಿ, ಚಂದ್ರನ ಬೆಳಕಿಲ್ಲದೆ ಪ್ರಪಂಚ ನಾಶವಾಗುತ್ತಿದೆ, ಇದಕ್ಕೆ ಪರಿಹಾರ ಹುಡುಕಿ ಎಂದು ದೇವತೆಗಳು ವಿಷ್ಣುವಿನ ಹತ್ತಿರ ಕೇಳಿಕೊಳ್ಳುತ್ತಾರೆ. ಆಗ ಶ್ರೀ ವಿಷ್ಣು, ಇದು ಗಣಪತಿಯ ಶಾಪ, ಅವರೇ ಮಾತ್ರ ಇದು ಕಡಿಮೆ ಮಾಡಬಹುದು ಎಂದು ಹೇಳುತ್ತಾರೆ. ಚಂದ್ರನ ಶರಣಾಗತಿ. ಚಂದ್ರನು ಗಣೇಶನ ಪಾದಗಳಲ್ಲಿ ಬಿದ್ದು ಪ್ರಾರ್ಥಿಸಿದರು, ಪ್ರಭು, ನಾನು ಅಹಂಕಾರದಿಂದ ದೊಡ್ಡ ತಪ್ಪು ಮಾಡಿದ್ದೇನೆ. ನನ್ನ ಬೆಳಕು ಪ್ರಪಂಚಕ್ಕೆ ಅತ್ಯಗತ್ಯ.
ದಯವಿಟ್ಟು ಸಂಪೂರ್ಣ ಕೋಪ ತಣಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಗಣೇಶ, ಸರಿ, ನಿನ್ನ ಬೆಳಕು ಸಂಪೂರ್ಣ ಕಳೆದು ಹೋಗಲು ಬಿಡುವುದಿಲ್ಲ, ಆದರೆ ನಿನ್ನ ಶಾಪವು ಸಾಂದರ್ಭಿಕವಾಗಿ ಪರಿಣಾಮ ಬೀರುತ್ತದೆ. ಚತುರ್ಥಿ ದಿನ ನಿನ್ನನ್ನು ನೋಡಿದರೆ ಅಪವಾದ ಬರುತ್ತದೆ, ಆದರೆ ಶ್ರದ್ಧೆಯಿಂದ ನನ್ನನ್ನು ಸ್ಮರಿಸಿದರೆ ಅಥವಾ ಸಮಸ್ತಕ ಮಣಿ ಕತೆ ಕೇಳಿದರೆ ಆ ದೋಷವು ನಿವಾರಣೆಯಾಗುತ್ತದೆ ಎಂದು ಗಣೇಶ ಚಂದ್ರನಿಗೆ ಹೇಳುತ್ತಾರೆ. ಈ ಕತೆ ಕೃಷ್ಣನ ಕಾಲದಲ್ಲಿ ಬಹಳ ಪ್ರಸಿದ್ಧವಾಗಿತ್ತು. ಒಮ್ಮೆ ಕೃಷ್ಣನು ಕೂಡ ಗಣೇಶನ ಚತುರ್ಥಿ ದಿನ ಚಂದ್ರನನ್ನು ನೋಡಿದರು. ಆಮೇಲೆ ಕೃಷ್ಣನ ಮೇಲೆ ಸಮಸ್ತಕ ಮಣಿ ಕಳವು ಮಾಡಿದೆ ಎಂಬ ಸುಳ್ಳು ಸುದ್ದಿ ಆರೋಪ ಬಂತು. ಈ ಸಮಯದಲ್ಲಿ ಋಷಿಗಳು ಹೇಳಿದರು, ಇದು ಗಣೇಶನ ಚಂದ್ರನಿಗೆ ಇದು ಶಾಪದ ಪರಿಣಾಮ, ಇದರ ಪರಿಹಾರಕ್ಕೆ ಸಮಸ್ತಕ ಮಣಿ ಉಪಾಖ್ಯಾನ ಕೇಳಬೇಕು. ಅಹಂಕಾರ ನಾಶಕ್ಕೆ ಕಾರಣವಾಗುತ್ತದೆ. ದೇವರನ್ನು ನಿಂದಿಸುವುದು ಭಾರಿ ಪಾಪ. ತಪ್ಪು ಮಾಡಿದರೂ ಪಶ್ಚಾತ್ತಾಪ ಮತ್ತು ಭಕ್ತಿ ಮಾಡಿದರೆ ದೇವರು ಕ್ಷಮಿಸುತ್ತಾರೆ. ಚತುರ್ಥಿ ದಿನ ಚಂದ್ರನನ್ನು ನೋಡಬಾರದೆಂಬ ಆಚರಣೆ ಶಾಶ್ವತವಾಯಿತು. ಹೀಗಾಗಿ ಗಣೇಶ ಚಂದ್ರನ ಕಥೆ ಕೇವಲ ಪೌರಾಣಿಕ ಪಾಠವಲ್ಲ, ಇದು ಮಾನವ ಜೀವನಕ್ಕೆ ದಾರಿದೀಪ. ಅಹಂಕಾರ ಬೇಡ, ಭಕ್ತಿ ಇರಲಿ, ತಪ್ಪಾದರೂ ಕ್ಷಮೆ ಕೇಳಲು ಹೆದರಬೇಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.